ಭುವನೇಶ್ವರಿ ವೃತ್ತದಲ್ಲಿ ಇಂದು ಅದ್ಧೂರಿಯಾಗಿ ಕನ್ನಡ ರಾಜ್ಯೋತ್ಸವ ಆಚರಿಸಲಾಯಿತು. ಶ್ರೀ ಭುವನೇಶ್ವರಿ ಕನ್ನಡ ಸಮಿತಿ ಮತ್ತು ಭುವನೇಶ್ವರಿ ಆಟೋ ಚಾಲಕರ ಸಂಘದಿಂದ ಆಯೋಜಿಸಿದ್ದ ಕನ್ನಡ ರಾಜ್ಯೋತ್ಸವದಲ್ಲಿ ಸಮಿತಿ ಪದಾಧಿಕಾರಿಗಳು, ಆಟೋ ಚಾಲಕರು ಮತ್ತು ಆಟೋ ಚಾಲಕರ ಸಂಘದ ಪದಾಧಿಕಾರಿಗಳು ಭಾಗವಹಿಸಿದ್ರು. ಭುವನೇಶ್ವರಿ ಮಾತೆಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಪೂಜೆ ಸಲ್ಲಿಸಿದ ನಂತರ ಕನ್ನಡ ಧ್ವಜ ಭುವನೇಶ್ವರಿ ಕನ್ನಡ ಸಮಿತಿ ಅಧ್ಯಕ್ಷ ಕೆಪಿ ನವಮೋಹನ್ ಭುವನೇಶ್ವರಿ ಕನ್ನಡ ಸಮಿತಿ ರಚನೆಯಾಗಿ ಅರ್ಧ ಶತಮಾನ ಪೂರೈಸಿದೆ. 1981ರಲ್ಲಿ ಬೆಂಗಳೂರಿನಿಂದ ಗ್ರಾನೈಟ್ ಕಲ್ಲಿನಲ್ಲಿ ಭುವನೇಶ್ವರಿ ವೃತ್ತ ಎಂಬ ಹೆಸರನ್ನ ಕೆತ್ತನೆ ಮಾಡಿ ತಂದು ಇಲ್ಲಿ ಪ್ರತಿಷ್ಠಾಪಿಸಲಾಯಿತು. ಅಂದಿನಿಂದ ಇಂದಿನವರೆಗೂ ಭುವನೇಶ್ವರಿ ವೃತ್ತ ಖ್ಯಾತಿ ಪಡೆದಿದ್ದು, ನಿರಂತರವಾಗಿ ಕನ್ನಡ ಕಾರ್ಯಕ್ರಮಗಳನ್ನು ನಡೆಸುವುದು, ಕನ್ನಡ ರಾಜ್ಯೋತ್ಸವ ಆಚರಿಸುವುದು ಮಾಡುತ್ತಿದ್ದೇವೆ ಎಂದರು. ಭುವನೇಶ್ವರಿ ವೃತ್ತ ನಿರ್ಮಾಣಕ್ಕಾಗಿ ಅನೇಕ ಜನರು ಶ್ರಮಿಸಿದ್ದು, ಇದರಲ್ಲಿ ಹಲವರು ಇಂದು ನಮ್ಮೊಂದಿಗೆ ಇಲ್ಲ. ಸತತ 50 ವರ್ಷಗಳಿಂದಲೂ ಕನ್ನಡ ಕಾರ್ಯಕ್ರಮಗಳನ್ನು ನಡೆಸುತ್ತಿರುವವರಲ್ಲಿ ಅನೇಕರ ಶ್ರಮವಿದೆ. ಇದರಲ್ಲಿ ಮುಖ್ಯವಾಗಿ ಆನಂದಮೂರ್ತಿ ಸಿ, ಸುರೇಶ್ ಬಾಬು, ಆರ್ ಮನೋಹರ್, ದಿವಂಗತ ಶಿವಶಂಕರ್ ಆರಾಧ್ಯ, ದಿವಂಗತ ಎನ್ ಬಸವರಾಜು, ದಿವಂಗತ ವೀರಶೇಖರ್ ಮತ್ತು ಕೆಪಿ ನವಮೋಹನ್ ಸೇರಿ ಅನೇಕರು ಶ್ರಮಿಸಿದ್ದಾರೆ ಎಂದರು.
ಚಿಕ್ಕಬಳ್ಳಾಪುರ ಜಿಲ್ಲಾ ಕೇಂದ್ರದಲ್ಲಿ ಸುಮಾರು 45ನೇ ವರ್ಷದ ಕನ್ನಡ ರಾಜ್ಯೋತ್ಸವ ಭುವನೇಶ್ವರಿ ಕನ್ನಡ ಸಮಿತಿ ಸ್ಥಾಪನೆಯಾಗಿ ಸುಮಾರು 65 ವರ್ಷ ಆಯಿತು. ನಮ್ಮ ಒಂದು ಭಾಗಕ್ಕೆ ಬಂದಿರತಕ್ಕಂಥ 45 ವರ್ಷದಿಂದ ಈ ಆಟೋ ಚಾಲಕರ ಸಂಘ ಮತ್ತು ಭುವನೇಶ್ವರಿ ಕನ್ನಡ ಸಮಿತಿ ಕನ್ನಡ ರಾಜ್ಯೋತ್ಸವವನ್ನು ಪ್ರತಿ ವರ್ಷ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಪ್ರತಿ ವರ್ಷವೂ ಕನ್ನಡ ಬಾವುಟ ನೋಡಬೇಕಂದ್ರೆ ಭುವನೇಶ್ವರಿ ಸರ್ಕಲ್ಗೆ ಬರಬೇಕು ಎಲ್ಲರೂ. ಅದೇ ಥರ ನಾವು ಇಲ್ಲಿರ್ತಕ್ಕಂಥ ಆಟೋ ಚಾಲಕರು ಕನ್ನಡ ಪ್ರೇಮವನ್ನು ಮೆರೆದಿರ್ತಕ್ಕಂಥದ್ದು. ಇಲ್ಲಿ ಈ ಕಾರ್ಯಕ್ರಮಕ್ಕೆ ಕನ್ನಡ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮೊಬೈಲ್ ಬಾಬುರವರು ಆಗಮಿಸಿದ್ದಾರೆ. ಜಿಲ್ಲಾ ಗೌರವಾಧ್ಯಕ್ಷರು ಎಲ್ಲ ಆಟೋಗಳಿಗೂ ಬೆಳಗ್ಗೆಯಿಂದ ಸುಸಜ್ಜಿತವಾಗಿ ಎಲ್ಲ ಪೂಜಾ ಅಲಂಕಾರಗಳನ್ನು ಮಾಡಿ, ಇದು ಕನ್ನಡಕ್ಕೆ ಯಾರ್ಯಾರು ಜ್ಞಾನಪೀಠ ಪುರಸ್ಕೃತರು ಇರ್ತಾರೆ ಅವ್ರನ್ನೆಲ್ಲ ನೆನೆಸ್ಕೊಂಡು ಅವರ ಮುಖಾಂತರ ನಾವು ಈ ಊರಿನಲ್ಲಿ ಮೆರವಣಿಗೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾಯಿದ್ವಿ. ಸುಮಾರು 45 ವರ್ಷದಿಂದ ನಡ್ಕೊಂಡು ಬರ್ತಾಯಿದೆ. ಸುಮಾರು 80ನೇ ಇಸ್ವಿನಿಂದ ಈ ಕಾರ್ಯಕ್ರಮಗಳು ಭುವನೇಶ್ವರಿ ಆಟೋ ಚಾಲಕರ ಸಂಘ ಇಲ್ಲಿ ಕಾರ್ಯಕ್ರಮ ಮಾಡ್ತಾಯಿದೆ.
ನಂತರ ವಿಶೇಷವಾಗಿ ಸಿಂಗರಿಸಿದ್ದ ಆಟೋಗಳಿಗೆ ಪೂಜೆ ನೆರವೇರಿಸಿ ಆಟೋಗಳಿಗೆ ಕನ್ನಡ ಬಾವುಟ ಕಟ್ಟಿ ಹತ್ತಾರು ಆಟೋಗಳು ನಗರದ ಪ್ರಮುಖ ರಸ್ತೆಗಳಲ್ಲಿ ಸಾಲಾಗಿ ಮೆರವಣಿಗೆ ನಡೆಸಲಾಯಿತು. ಅಲ್ಲದೆ ಕನ್ನಡ ಮತ್ತು ಭುವನೇಶ್ವರಿ ಪರ ಘೋಷಣೆಗಳನ್ನು ಕೂಗಿದ ಆಟೋ ಚಾಲಕರು ಸಿಹಿ ಹಂಚಿ ಸಂಭ್ರಮಿಸಿದ್ರು. ನಂತರ ನೆರೆದಿದ್ದವರಿಗೆ ಅನ್ನದಾನ ಮಾಡುವ ಮೂಲಕ ಕನ್ನಡ ರಾಜ್ಯೋತ್ಸವವನ್ನ ಆಚರಿಸಿದ್ರು. ಈ ವೇಳೆ Anandamurthy C, Rajendra Babu, TS Nagendra Babu, KP Navamohan ಸೇರಿದಂತೆ ಇನ್ನೂ ಇತರರು ಹಾಜರಿದ್ದರು. Tavadanahalli Ramesh, CTV news.